Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಬ್ರೈಡಲ್ ಕ್ರೋಸ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೆರೂನ್ ಇದೆ ಮತ್ತು ಗೋಲ್ಡ್ ಇದೆ. ನಾನು ಮೆರೂನ್ ಮತ್ತು ಗೋಲ್ಡನ್ನು ಉಪಯೋಗಿಸ್ಕೊಂಡು ಈ ಆರಿ ಏನು ನೀಡಲ್ ಬಂದು 11ನೇ ನಂಬರನ್ನು ನಾನು ತಗೊಂಡಿದ್ದೀನಿ. ಕ್ರೋಸ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಈಗ ಫಸ್ಟು ಎಡ್ಜಲ್ಲಿ ನಾನು ಒಂದು ಲಾಕನ್ನು ಮಾಡಿಕೊಂಡೆ. ಲಾಕನ್ನು ಮಾಡ್ಕೊಂಡು ಅದಕ್ಕೆ ಎರಡು ಚೈನನ್ನು ಹಾಕಬೇಕಾಗತ್ತೆ. ಫಸ್ಟ್ ಎರಡು ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ದಾರ ತೆಗೆದು ನಾವು ಡಬಲ್ ಕ್ರೋಶನ ಮಾಡಬೇಕು. ಸೂಜಿ ಮೇಲೆ ದಾರ ತೆಗೆದು ಒಳಗಡೆಯಿಂದ ದಾರ ತೆಗೆದಾಗ ನಮಗೆ 3 ಲೂಪ್ ಆಗುತ್ತೆ. ನಾನು ನೋಡಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿಗೆ ನೋಡಿ ಈಗ ಎರಡರಲ್ಲಿ ಒಂದು ಎರಡರಲ್ಲಿ ಒಂದಾಯಿತು. ಈಗ ನಾನು ಒಂದು ಚೈನನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು <clears throat> ಇದೊಂದೇ ಬೀಡನ್ನೇ ಆ್ಯಡ್ ಮಾಡ್ತಾ ಇರೋದು, ಇನ್ಯಾವುದೇ ಬೀಡ್ಸನ್ನು ಯೂಸ್ ಮಾಡ್ತಾಯಿಲ್ಲ. ಪುನಃ ಇನ್ನೂ ಒಂದು ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ದಾರ ತೆಗೆದು ಈಗ ನೋಡಿ ಅಬ್ಸರ್ವ್ ಮಾಡಿ, ಎರಡು ಲೈನು ಒಂದು ಕಂಬ ಇತ್ತು ನೋಡಿ, ಆ ಕಂಬದ ಮಧ್ಯದಲ್ಲಿ ನಾವು ಸೂಜಿಯನ್ನು ಹಾಕಿ ದಾರನ ತಂದು ಡಬಲ್ ಕ್ರೋಶನ ಮಾಡಬೇಕು. ಮೂರು ಕಂಬ ಮೂರು ಆಗತ್ತೆ, ಅದರಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ನೋಡಿ ಪುನಃ ತೆಗೆದು ನಾವು 4 ಕಂಬನ ಇದೇ ರೀತಿ ಸ್ಲ್ಯಾಂಟಾಗಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ 3 ಲೂಪಲ್ಲಿ ಎರಡರಲ್ಲೊಂದು ತೆಗಿಬೇಕು, ಎರಡರಲ್ಲೊಂದು ತೆಗೆದು ಪುನಃ ಸೂಜಿ ಮೇಲೆ ದಾರನ ತಗೊಂಡು ಈಗ ಮೂರನೇದನ್ನು ಡಬಲ್ ಕ್ರೋಶನ ಮಾಡ್ತಾ ಇರುವಂಥದ್ದು. ನಾನು ಒಂದು ಆರ್ಚ್ಗೆ ನಾನು 4 ಡಬಲ್ ಕ್ರೋಶನ ಮಾಡ್ತೀನಿ. ನೋಡಿ ಕೊನೆ ಡಬಲ್ ಕ್ರೋಶೆ ಇದು 3 ಲೂಪ್ ಆಗುತ್ತೆ. 3 ಲೂಪಲ್ಲಿ ನಾನು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿದಾಗ ಅದು ರೆಡಿ ಆಗುತ್ತೆ. ಈಗ ನಾವು ಅದು ಸೂಜಿ ಮೇಲೆ ದಾರ ತೆಗೆದು ಪಾಯಿಂಟ್ ಹಾಕಿ ಅದು ಯಾವ ನೇರಕ್ಕೆ ಬರುತ್ತೆ ನೋಡಿ, ಸೀರೆದು ನಾವು ಇದು ಮಾಡಿಸಿರ್ತೀವಲ್ಲ ಜಿಗ್ಜಾಗು, ಅದು ಕರೆಕ್ಟಾಗಿ ಅದಕ್ಕೆ ಪಾಯಿಂಟ್ ಹಾಕಿ ನಾವು ಹಾಕಬೇಕು. ಕರೆಕ್ಟಾಗಿ ಬರಬೇಕು, ಏರುಪೇರು ಮಾಡಬೇಡಿ. ಈಗ ನೋಡಿ, ಈಗ ನಾವು ಒಂದು ಚೈನನ್ನು ಹಾಕ್ಬಿಟ್ಟು ಒಂದು ಚೈನ್ ಹಾಕಿ ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋದು. ಇದೇ ರೀತಿ ಇಡೀ ಸೀರೆನೂ ಕ್ಯಾರಿ ಆಗ್ತಾ ಹೋಗುತ್ತೆ. ಏನು ಸೀರೆ ಸೆರಗಿರುತ್ತೆ, ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ ಇದು. ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಇದಕ್ಕೊಂದು ಲಾಕ್ ಮಾಡ್ಕೊಳ್ಳೋಣ. ಪುನಃ ಇನ್ನೊಂದು ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ದಾರ ತೆಗ್ದು ನಾವು ಒಂದು ಕಂಬ ಹಾಕಿದ್ವಿ ನೋಡಿ, ಆ ಕಂಬದೊಳಗಡೆಗೆ ಸ್ಟಾರ್ಟಿಂಗ್ ಮಾತ್ರ 2 ಚೈನ್ ಹಾಕಿ ಒಂದು ಕಂಬ ಮಾಡ್ಕೋಬೇಕು. ನೆಕ್ಸ್ಟು ನಾವು ಒಂದು ಕಂಬದೊಳಗಡೆಗೆ ಜಾಗ ಇರುತ್ತೆ ನೋಡಿ, ಅದರೊಳಗೆ ನಾವು 4 ಡಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ನೋಡಿ ಈ ರೀತಿ ನೀವು ಬ್ರೈಡಲ್ ವರ್ಕನ್ನು ಮಾಡಿದ್ರೆ ಇದಕ್ಕೆ ಎಷ್ಟು ರೇಟು ಅಂತ ಅನ್ನೋದನ್ನು ನಾನು ಹೇಳ್ತೀನಿ. ಇದಕ್ಕೆ ತುಂಬಾ ವರ್ಕ್ ಇರೋದ್ರಿಂದ ನಾವು ಇದರ ರೇಟ್ ಬಂದು ನಾನು 1000 ದಿಂದ 1500ವರೆಗೂ ತಗೋಬೋದು. ಅದು ನಿಮ್ಮ ಪ್ಲೇಸ್ ಡಿಫೆನ್ಸ್ ಯಾವ ರೀತಿ ಇದೆ ನೋಡಿ ತಗೋಬೋದು. ನೋಡಿ 4 ಮನೆ ಬಂತು, 4 ಕಂಬ ಆಯಿತು. ಇದೇ ರೀತಿ ಸ್ಲ್ಯಾಂಟಾಗಿ ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು ಸೂಜಿ ಮೇಲೆ ದಾರ ತಗೊಂಡು.
ಈಗ ಇದನ್ನು ತೆಗೆದು ಕಂಬ ಮಾಡ್ಕೋಬೇಕು. ನಾವು ಒಂದು ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡಿ ಪುನಃ ಇನ್ನೊಂದು ಚೈನ್ ಹಾಕಿ ನೆನಪಲ್ಲಿ ಇಟ್ಕೊಳ್ಳಿ. 3 ಚೈನ್ ಬರುತ್ತೆ, ಒಂದು ಚೈನ್ ಲಾಕ್ ಆಗುತ್ತೆ, ಒಂದು ಚೈನಲ್ಲಿ ಬೀಡ್ ಬರುತ್ತೆ, ಇನ್ನೊಂದು ಚೈನ್ ಲಾಕ್ ಆಗುತ್ತೆ. ಈ ರೀತಿ ಮಾಡ್ಕೊಂಡು ನಾವು ಇದನ್ನು ಕಂಬನ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಸ್ಲ್ಯಾಂಟಾಗಿ ನಾವೇನು ಕಂಬ ಹಾಕಿರ್ತೀವಲ್ಲ ಅದರೊಳಗಡೆನೇ ನಾವು ಇದನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ನೋಡಿ, ನಾನು ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದನ್ನು ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಡಿಸೈನು ಫುಲ್ಲು ಕೊನೆವರೆಗೂ ನೀವು ನೋಡಿದ್ರೆ ಅಷ್ಟು ಲುಕ್ಕನ್ನು ಕೊಡುತ್ತೆ ಫ್ರೆಂಡ್ಸ್ ಇದು. ಇದನ್ನು ನಿಮ್ಮ ಪ್ಲೇಸ್ ಡಿಪೆಂಡ್ಸ್ ಯಾವ ರೀತಿ, ಯಾಕೆಂದರೆ ತುಂಬಾ ವರ್ಕು ಕೆಲಸ ಇದೆ ಇದರಲ್ಲಿ. ಅದಕ್ಕೋಸ್ಕರ ನಾವು ಕಡಿಮೆಗೆಲ್ಲ ಹಾಕೋದಕ್ಕಾಗೋದಿಲ್ಲ. ಕೊನೆ ಪಕ್ಷ 1000ನಾದ್ರೂ ಇದಕ್ಕೆ ನಾವು ಚಾರ್ಜನ್ನು ಮಾಡಬೇಕಾಗುತ್ತೆ. ಎಲ್ಲ ಫುಲ್ ಥ್ರೆಡ್ ವರ್ಕೇ ಇರೋದ್ರಿಂದ ತುಂಬಾ ಕೆಲಸ ಹಿಡಿಯುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇಡೀ ಸ್ಯಾರಿ ಇದೇ ರೀತಿ ಬರುತ್ತೆ ನೋಡಿ. ಇಡೀ ಸ್ಯಾರಿ ಇದೇ ಸೇಮ್ ಡಿಸೈನ್ ಬರುತ್ತೆ. ನಾನು ಕೊನೆಯಲ್ಲಿ ಅದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಸೀರೆ ಕೊನೆ ಎಂಡಿಂಗಿಗೆ ಬಂದಿದೆ. ಈಗ ಬಂದಾಗ ನಾವೇನು ಮಾಡಬೇಕು, ಈಗ ನಾವು ಅದನ್ನು ಕಟ್ ಮಾಡೋ ಹಾಗಿಲ್ಲ. ಲಾಸ್ಟು ಎಡ್ಜಿಗೆ ಬಂದಿದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಈಗ ಮೇಲ್ಗಡೆ ಸ್ಯಾರಿ ಮೇಲ್ಗಡೆನೇ ನಾವು ಮಾಡ್ತಾ ಇರುವಂಥದ್ದು. ಆದರೆ ಇದನ್ನು ನಾವು ಕೊನೆಗೆ ಬಂದಾಗ ಏನು ಮಾಡಬೇಕು, ಲಾಕ್ ಮಾಡಿಕೊಂಡು ಸೀರೆಯನ್ನು ತಿರುವಾಕೋಬೇಕಾಗತ್ತೆ ನಾವು. ನೋಡಿ, ಇದು ಲಾಸ್ಟ್ ಬಂತು ಅಲ್ವಾ. ಈಗ ನಾವೇನು ಮಾಡಬೇಕಂತಂದರೆ ಇಲ್ಲಿಗೆ ಕಟ್, ಬೇರೆ ಡಿಸೈನ್ ಆದರೆ ಇಲ್ಲಿಗೆ ಕಟ್ ಮಾಡಿ ತೆಗೆದುಬಿಡ್ತೀವಿ ನಾವು. ಆದರೆ ಈ ಡಿಸೈನಲ್ಲಿ ಏನು ಮಾಡಬೇಕು, ಹಿಂದಕ್ಕೆ ಮೇಲ್ಗಡೆ ಐತೆ ನೋಡಿ, ಸೀರೆನ ಉಲ್ಟಾ ಮಾಡಿ ನಾವು ಇದನ್ನು ಇದಕ್ಕೆ ಆರ್ಚನ್ನು ಮಾಡೋದಕ್ಕೆ ನಾವು ಚೈನನ್ನು ಹಾಕೋಬೇಕಾಗತ್ತೆ. ಈಗ ಏನು ಮಾಡಬೇಕಂತಂದರೆ ನಾವು ಇಲ್ಲಿಗೆ ಒಂದು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ 4 ಚೈನಲ್ಲೂ ನಮಗೆ 4 ಹೋಲ್ಸ್ಗಳು ಕಾಣಿಸುತ್ತೆ ನೋಡಿ. ನಾವು ಕಂಬಗಳು ಮಾಡಿದ್ವಲ್ಲ, ಆ ಕಂಬಗಳ ಒಳಗಡೆಯಿಂದ ದಾರ ತಂದು ಲಾಕ್ ಮಾಡ್ಕೊಳ್ಳುವಂಥದ್ದು ಸಿಂಗಲ್ ಕ್ರೋಶ ಅಂದರೆ. ಸೂಜಿ ಮೇಲೆ ಏನು ದಾರ ತಗೊಳ್ಳೋ ಹಾಗಿಲ್ಲ, ಸುಮ್ಮನೆ ಹಾಕ್ಬಿಟ್ಟು 4 ಹೋಲಲ್ಲೂ 4 ದಾರನ ತಂದು ನಾವು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಇದಾದ ನಂತರ ನೋಡಿ, ಸಿಂಗಲ್ ಕ್ರೋಶನ ಮಾಡಿದ ನಂತರ ನಾವು ಚೈನನ್ನು ಹಾಕೋಬೇಕಾಗತ್ತೆ. ಸಿಂಗಲ್ ಕ್ರೋಶ ಆದಮೇಲೆ ನಾವು ಬೀಡ್ ಪಕ್ಕದಲ್ಲಿ ಹೋಲಿದೆ ನೋಡಿ, ಆ ಟಿಪ್ಪಿಂದ ನಾವು ತಗೊಂಡು ಅಲ್ಲಿಂದ ನಾವು ಚೈನನ್ನು ಹಾಕೋಬೇಕು. 5 5 ಚೈನನ್ನು ಹಾಕ್ಬಿಟ್ಟು ಎಲ್ಲಿ ನಾವು ಬೀಡ್ಸನ್ನು ಹಾಕಿದ್ದೀವಲ್ಲ ಆ ಬೀಡ್ಸ್ ಹತ್ರಕ್ಕೆಲ್ಲ ನಾವು ಆ ಟಿಪ್ಪನ್ನು ಬೀಡ್ಸ್ ಪಕ್ಕದಲ್ಲಿ ಹೋಲಿರುತ್ತೆ ನೋಡಿ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳುವಂಥದ್ದು. ಇದು ಅಷ್ಟೇ, ಇಡೀ ಸ್ಯಾರಿ ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ಇದೆಲ್ಲ ಫುಲ್ಲು ಆದ ನಂತರ ನಾವು ನೆಕ್ಸ್ಟ್ ಆರ್ಚನ್ನು ಮಾಡುವಂಥದ್ದು. ನೋಡಿ, ನಿಧಾನವಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ, 5 5 ಚೈನನ್ನು ಹಾಕ್ಬಿಟ್ಟು ನೋಡಿ, ಅದನ್ನು ನಾವೇನು ಬೀಡ್ ಹಾಕಿದ್ದೀವಲ್ಲ ಆ ಬೀಡ್ ಒಳಗಡೆಯಿಂದ ತರಬೇಕು, ತಂದು ಲಾಕ್ ಮಾಡ್ಕೊಳ್ಳುವಂಥದ್ದು. ಪುನಃ ನಾವು 5 ಚೈನನ್ನು ಹಾಕೋಬೇಕು. 1 2 3 4 5, 5 ಚೈನನ್ನು ಹಾಕ್ಬಿಟ್ಟು ಇನ್ನು ಪಕ್ಕದಲ್ಲಿರುವಂಥ ಬೀಡೇನಿರುತ್ತಲ್ಲ ಆ ಬೀಡಲ್ಲಿ ಹಾಕ್ಬಿಟ್ಟು ನಾವು ಲಾಕ್ ಮಾಡ್ಕೊಳ್ಳುವಂಥದ್ದು. ಪುನಃ ಅದೇ ರೀತಿಯೇ ಈ ಇಡೀ ಸ್ಯಾರಿ ಕ್ಯಾರಿ ಆಗ್ತಾ ಹೋಗುತ್ತೆ, ಕೊನೆವರೆಗೂ ಇದೇ ರೀತಿಯೇ ಬರುತ್ತೆ. ನೋಡಿ, ತುಂಬ ಎಷ್ಟು ಡಿಸೈನ್ ಎಷ್ಟು ಇದೇ ಬೇಕಂದ್ರೆ ನಾವು ಇನ್ನೊಂದು ಹೇಳೋದು ಮರೆತೆ, ನೀವು ಇಷ್ಟಕ್ಕೆ ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಉಲ್ಟಾ ಮಾಡಿದಾಗ ಈ ರೀತಿ ಕಾಣಿಸುತ್ತೆ ನೋಡಿ. ನಾವು ನೆಕ್ಸ್ಟು ಅದಕ್ಕೆ ನಾವು ಇನ್ನೊಂದು ಆರ್ಚನ್ನು ಮಾಡಿ ತಗೊಂಡಿದ್ದೀನಿ. ಈಗ ನಾವು ಈ ಎಡ್ಜಿಂದ ನಾಟ್ ಒಳಗಡೆ ಬರಲಿ, ಇಲ್ಲಿ ಏನು ಎಡ್ಜಿದೆಯಲ್ಲ ಇಲ್ಲಿಂದ ನಾವು ಇದಕ್ಕೆ ಒಂದು ಸಿಂಗಲ್ ಕ್ರೋಸೆ ಅಂದರೆ ಒಂದು ಲಾಕನ್ನು ಮಾಡ್ಕೋಬೇಕು. ಕೆಳಗಡೆ ಗಂಟು ಹಾಕೊಳ್ಳಿ. ಮಾಡ್ಕೊಂಡಾದ ನಂತರ ಇಲ್ಲಿ ನೋಡಿ, ಈ 5 ಚೈನ್ ಏನಿದೆಯಲ್ಲ ಅಲ್ಲಿಗೆ ನಾನು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊತೀನಿ. ಪುನಃ ಇದಕ್ಕೆ ಜೊತೆಗೆ ಇನ್ನೊಂದು ಸಿಂಗಲ್ ಕ್ರೋಶೆ. ನೋಡಿ, ಈ ಸಿಂಗಲ್ ಕ್ರೋಶೆ ಆದ ನಂತರ ಡೈರೆಕ್ಟಾಗಿ ಇನ್ನೊಂದು ನೆಕ್ಸ್ಟ್ 5 ಚೈನ್ ಇದೆಯಲ್ಲ ಇಲ್ಲಿ ನೋಡಿ, ಇದು ಫುಲ್ಲು ಡಬಲ್ ಕ್ರೋಶೆನೇ ಬರೋದು. ಇಲ್ಲಿ ನಾನು ಇಲ್ಲಿಗೆ 12, ಇದು 5 ಚೈನ್ ಗ್ಯಾಪ್ಗೆ 12 ನಾನು ಡಬಲ್ ಕ್ರೋಶೆಯನ್ನು ಮಾಡ್ಕೊತೀನಿ. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು, ಪುನಃ ಅಲ್ಲಿಗೆ ಹೋಗಬೇಕು, ಪುನಃ ತಗೊಂಡು ನೋಡಿ ಇಲ್ಲಿ ನೋಡಿ, ಎರಡು, ಈಗ ಎರಡರಲ್ಲಿ ಒಂದು, ಪುನಃ ಎರಡರಲ್ಲಿ ಒಂದನ್ನು ಮಾಡ್ಕೋಬೇಕು. ಇದು ಫುಲ್ಲು ಫಿಲ್ ಆಗೋಷ್ಟೊತ್ತಿಗೆ ನಮಗೆ 12 ಕ್ರೋಶೆನ ಇಡ್ಸ್ಕೊಳ್ಳುತ್ತೆ. 12 ಕ್ರೋಶೆನ ನಾವು ನೋಡಿ ನೀಟಾಗಿ ನೋಡಿ ಈ ರೀತಿ ಇಟ್ಕೋಬೇಕಾಗತ್ತೆ. ಪುನಃ ಈ ರೀತಿ ನೀಟಾಗಿ ದಾರನ ಈ ರೀತಿ ನುಲ್ದಿ ಬೆರಳಲ್ಲಿ ಇಟ್ಕೊಳ್ಳಿ. ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಪುನಃ ನಾವು ಡಬಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಫುಲ್ಲು ಡಬಲ್ ಕ್ರೋಶೆನೇ ಬರುತ್ತೆ ಇದು. ನೋಡಿ, ಇದು ಕರೆಕ್ಟಾಗಿ 12 ಬರಬೇಕು, ಅಷ್ಟು ನೀವು ಲೆಕ್ಕ ಹಾಕ್ಕೊಂಡು ಮಾಡಬೇಕು. ಅದಷ್ಟೇ ಇಡ್ಸತ್ತೆ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಒಂದ್ರ ಮೇಲೆ ಒಂದು ಕಾಣಿಸ್ಬಿಡತ್ತೆ, ಚೆನ್ನಾಗಿರಲ್ಲ. ನೋಡಿ, ಕಾಣಿಸ್ತಿದೆಯಾ?
ಈಗ ನೋಡಿ ಕಾಣಿಸುತ್ತೆ. ಈಗ ಈ ರೀತಿ ತಗೊಂಡು ಪುನಃ ಈ ರೀತಿ ಬಂದು ಪುನಃ ಇಲ್ಲಿ ನೋಡಿ ಈ ರೀತಿ ಹಾಕಬೇಕು. ಎಳ್ಕೊಳ್ಳೋಣ, ಎಳ್ಕೊಂಡು ಪುನಃ ಒಳಗಡೆಯಿಂದ ತಗೊಳ್ಳೋಣ. ತಗೊಂಡು ನೋಡಿ ಸೂಜಿ ಮೇಲೆ ಒಂದು ಸತಿ ದಾರ, ಪುನಃ ಎರಡರಲ್ಲೊಂದು. ಈಗಾಗಲೇ ನಾನು ಡಬಲ್ ಕ್ರೋಶೆಟ್ ಯಾವ ರೀತಿ ಮಾಡೋದು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಡೌಟ್ಸ್ ಇತ್ತು ಅಂದರೆ ಅದನ್ನೇ ಒಂದು ಕ್ಲಾಸ್ ಮಾಡ್ತೀನಿ, ಬೇಕಂತಂದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ನೋಡಿ ಈ ರೀತಿ ಮಾಡ್ಕೊಳ್ಳೋಣ. ನೋಡ್ಕೋಬೇಕು ಎಷ್ಟು ಡಬಲ್ ಕ್ರೋಶೆಟ್ ಆಗಿದೆ ಅಂತ. ನಾನು ಈಗ ತೋರಿಸ್ತೀನಿ ಯಾವ ರೀತಿ ಎಷ್ಟಾಗಿದೆ ಅಂತೇಳಿ. ನೋಡಿ 1 2 3 4 5 6 7 8 9 10 11. ಇನ್ನು ಒಂದು ಕ್ರೋಶೆಟನ್ನು ನಾವು ಮಾಡಬೇಕಾಗತ್ತೆ. ನೋಡಿ ಇಲ್ಲಿ 12 ಆಗಿದೆ. ಈಗ ನಾವು ಇದಕ್ಕೆ ಏನು ಮಾಡಬೇಕಂತಂದರೆ ನೋಡಿ ಇಲ್ಲಿ 5 ಚೈನ್ ಇದೆ ಅಲ್ಲ, 5 ಚೈನ್ಗೆ ಲಾಕ್ ಮಾಡ್ಕೊಳ್ಳೋದು. ಸಿಂಗಲ್ ಕ್ರೋಶೆ ಲಾಕ್ ಅಂತಲೂ ಕರಿಬೋದು, ಸಿಂಗಲ್ ಕ್ರೋಶೆ ಅಂತನಾದರೂ ಕರಿಬೋದು ಇದಕ್ಕೆ. ನೋಡಿ ಈ ರೀತಿ ಮಾಡ್ಕೊಂಡಾದ ನಂತರ ಆಯಿತು. ಈಗ ನೋಡಿ ಈ 5 ಚೈನಲ್ಲಿ ಲಾಕ್ ಆಗಿದೆ. ಇನ್ನೊಂದು ಸಿಂಗಲ್ ಕ್ರೋಶೆ ಏನು ಬೇಡ, ಡೈರೆಕ್ಟಾಗಿ ನಾವು ನೆಕ್ಸ್ಟ್ 5 ಚೈನ್ ಏನಿದೆ ಅಲ್ಲ ಅಲ್ಲಿಗೆ ನಾವು ಈ ಡಬಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋದು. ಅಲ್ಲೂ ಅಷ್ಟೇ ನಾವು 12 ಡಬಲ್ ಕ್ರೋಶೆಟನ್ನು ಮಾಡಬೇಕು. ನೋಡಿ ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡ್ರೆ ಅದು ಡಬಲ್ ಕ್ರೋಶೆಟ್, ಎರಡು ಸತಿ ದಾರನ ತಗೊಂಡ್ರೆ ಅದು ತ್ರಿಬಲ್ ಕ್ರೋಶೆಟ್ ಆಗುತ್ತೆ. ನಮಗೆ ಇಲ್ಲಿ ಅವಶ್ಯಕತೆ ಇರುವಂಥದ್ದು ಡಬಲ್ ಕ್ರೋಶೆಟ್, ಅದಕ್ಕೋಸ್ಕರ ನಾವು ಇಲ್ಲಿ ಡಬಲ್ ಕ್ರೋಶೆಟನ್ನು ಮಾಡ್ತಾಯಿದ್ದೀನಿ. ಈಗ ನೋಡಿ ಇದು ಫುಲ್ಲು ಡಬಲ್ ಕ್ರೋಶೆಟ್ ಬರುತ್ತೆ. ಇಡೀ ಸೀರೆ ಏನಿದೆಯಲ್ಲ ಸೆರಗು ಇದಿಷ್ಟು ಇದೇ ಡಿಸೈನಲ್ಲೇ ಬರುತ್ತೆ. ನೋಡಿ ಇಷ್ಟಕ್ಕೆ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾವು ರೇಟನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಂತೆ ಕೊನೆವರೆಗೂ ವೀಡಿಯೋನ ನೋಡಿ ಡಿಸೈನನ್ನು ಕಲ್ತ್ಕೊಳ್ಳಿ. ತುಂಬಾ ಬ್ರೈಡಲ್ ವರ್ಕ್ ಇದೆ ಇದರಲ್ಲಿ, ತುಂಬಾ ನಿಮಗೆ ಅನುಕೂಲ ಆಗತ್ತೆ. ಒಳ್ಳೆ ಕಾಂಟ್ರಾಸ್ಟ್ ಕಲರಲ್ಲಿ ಇದೆ ನೋಡಿ. ಇದಕ್ಕೆ 3 ಕಲರ್ ದಾರನಾದರೂ ಹಾಕ್ಬೋದು, ನಾನು 2 ಕಲರ್ ದಾರನ ಉಪಯೋಗಿಸ್ತಾ ಇದ್ದೀನಿ. ಇನ್ನೂ ಸ್ಟೆಪ್ಗಳು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಂತೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ 12 ಕ್ರೋಶೆಟೇ ಕರೆಕ್ಟಾಗಿ ಬರಲಿ. ತುಂಬಾ ಒಂದು ಮನೆಯಲ್ಲಿ ನಾವು ಎಷ್ಟು ಕ್ರೋಶೆಟನ್ನು ಹಾಕ್ತೀವಲ್ಲ ಅದಷ್ಟು ಕ್ರೋಶೆಟು ಬರಬೇಕಾಗತ್ತೆ. ನೋಡಿ ನಮಗೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟು ಕ್ರೋಶೆಟ್. ಇದು ಯಾವ ರೀತಿ ಬಂತು ಅಂತ ತೋರಿಸ್ತೀನಿ. ಆದಷ್ಟು ಇದಿಷ್ಟು ಈಗ ಏನು ಮೆಥಡಲ್ಲಿ ತೋರಿಸಿದ್ದೀನಲ್ಲ, ಈ ಲೈನ್ಸ್ ಏನಿದೆ ಈ ಸ್ಟೆಪ್ಪು ಇದೇ ರೀತಿಯೇ ಬರುತ್ತೆ. ಈ ಸ್ಟೆಪ್ಪು ಇದೇ ರೀತಿಯೇ ಬರುತ್ತೆ ನೋಡಿ. ಎಷ್ಟು ಚೈನ್ ಇದೆ ಅಂತ ಲೆಕ್ಕ ಹಾಕೊಳ್ಳೋಣ. 1 2 ನೋಡಿ, 1 2 3 4 5 6 7 8 9 10 12 ಇದೆ ಕರೆಕ್ಟಾಗಿ. ಅದಾದ ನಂತರ ನೋಡಿ, ಇದಕ್ಕೆ ನಾವು 5 ಚೈನ್ಗೆ ಲಾಕ್ ಮಾಡ್ಕೊಳ್ಳೋದು. ಈಗ ನೋಡಿದ್ರಲ್ಲ, ಈಗ ಇದು ಈ 5 ಚೈನಿಂದ ಡೈರೆಕ್ಟಾಗಿ ನಾವು ಈ 5 ಚೈನ್ಗೆ ನಾವು ಆರ್ಚನ್ನು ಮಾಡ್ಕೊಂಡು ಹೋಗೋದು. ಇದು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಮುಂದೆ ಈ ಸ್ಟೆಪ್ ಫುಲ್ ಇದೇ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಡಿಸೈನ್ ಎಲ್ಲ ಆಗಿದೆ ಇದು. ಈಗ ನಾನು ಇದನ್ನು ಹಂಗೆ ಟರ್ನ್ ಮಾಡ್ಕೊಂಡಿದ್ದೀನಿ, ಫ್ರಂಟನ್ನು ಬ್ಯಾಕಿಗೆ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಗೆ ನಾವು ಚೈನನ್ನು ರೆಡಿ ಮಾಡ್ಕೋಬೇಕು ನೋಡಿ. ಅದಕ್ಕೋಸ್ಕರ ನೋಡಿ, ಈಗ ಟರ್ನ್ ಮಾಡಿಕೊಂಡು ಈಗ ನಾನು 4 ಚೈನನ್ನು ಹಾಕೋತೀನಿ. ಫಸ್ಟು 5 ಹಾಕಿದ್ರು ನಡೆಯುತ್ತೆ. ಸ್ಟಾರ್ಟಿಂಗಲ್ಲಿ ನಾನು 4 ಚೈನನ್ನು ಹಾಕ್ಕೊಂಡೆ ನೋಡಿ. 4 ಚೈನನ್ನು ಹಾಕ್ಕೊಂಡು ಇಲ್ಲಿ ನೋಡ್ಬೋದು, ಇಲ್ಲಿ ಹೋಲಿದೆ ನೋಡಿ. 1 2 3 4, 4 ಹೋಲ್ಗೆ ಹಾಕಿ 4 ಚೈನ್ ಹೋಲ್ಗೆ ಹಾಕ್ಬಿಟ್ಟು ಲಾಕನ್ನು ಮಾಡ್ಕೋತೀನಿ. ಕರೆಕ್ಟಾಗಿ ಮೆಸರ್ಮೆಂಟ್ ಬರಬೇಕು, ಅದಕ್ಕೋಸ್ಕರ ಈಗ 5 ಚೈನನ್ನು ಹಾಕೋತೀನಿ ನಾನು. 1 2 3 4 5, 5 ಚೈನ್ ಹಾಕಿದ ನಂತರ ಎಲ್ಲಿಗೆ ಮಾಡಬೇಕೀಗ ನಾವು ಇದನ್ನು ನೀವು ನೋಡಬೇಕಾದ್ರೆ ಎಲ್ಲಿಗೆ ಮಾಡಬೇಕಂದ್ರೆ ನೋಡಿ, ಈಗ ನಾವು ಇಲ್ಲಿಂದ 5 ಚೈನನ್ನು ಹಾಕ್ಕೊಂಡೆ. ಹಾಕೊಂಡ ನಂತರ ಇಲ್ಲಿ ನೋಡಿ 1 2 3 4 ಈ ಕಡೆಯಿಂದ ಈ ಎಡ್ಜಿಂದ ಇಲ್ಲಿ 4 ಚೈನ್ಗೆ 1 2 3 4 ಇಲ್ಲಿಗೆ ನಾವು ಈ ಲಾಕ್ ಚೈನ್ ಗ್ಯಾಪ್ ಒಳಗೆ ನಾವು ಲಾಕನ್ನು ಮಾಡ್ಕೋಬೇಕು. ನೋಡಿ, ನೀಟಾಗಿ ಇದನ್ನು ಲಾಕ್ ಮಾಡ್ಕೊಳ್ಳಿ. ಈಗ ಇದು ಲಾಕ್ ಆದ ನಂತರ ನೋಡಿ, ಈ ಲಾಕ್ ಆದ ನಂತರ ಪುನಃ 5 ಚೈನನ್ನು ಹಾಕಬೇಕು. 1 2, ಅರ್ಥ ಆಯ್ತಾ? ಫಸ್ಟು 4 ಚೈನನ್ನು ಹಾಕಬೇಕು. 4 5 ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿಂದ 1 2 3 4 ಇಲ್ಲಿಗೆ ನಾವು ಲಾಕನ್ನು ಮಾಡ್ಕೋಬೇಕು. ಇದು ನೆಕ್ಸ್ಟ್ ಸ್ಟೆಪ್ಗೆ ಬೇಸಿಕ್. ಇದು ನೆಕ್ಸ್ಟ್ ಸ್ಟೆಪ್ ಮಾಡ್ತೀವಿ ನೋಡಿ. ಇನ್ನೊಂದು ಬ್ರೈಡಲ್ ಡಿಸೈನ್ ನೆಕ್ಸ್ಟ್ ಸ್ಟೆಪ್ ಮಾಡೋದಕ್ಕೆ ನಾವು ಇದನ್ನು ಬೇಸಾಗಿ ತಗೋತೀವಿ. ಈಗ 5 ಚೈನನ್ನು ಹಾಕೊಳ್ಳೋಣ. 1 2 3 4 5. ಈಗ ಇದನ್ನೇ ಎಲ್ಲ ಹಾಕಬೇಕು. ಈ ಕಡೆಯಿಂದ 4 ಚೈನನ್ನು ಬಿಟ್ಟು 4 ಚೈನ್ ಗ್ಯಾಪನ್ನು ಬಿಟ್ಟು ಹಾಕೊಳ್ಳೋದು. 1 2 3 4 ಅದ್ರ ಗ್ಯಾಪ್ ಮಧ್ಯೆ ಏನಿರುತ್ತಲ್ಲ ಅಲ್ಲಿಗೆ ಹಾಕೊಳ್ಳೋದು. ಈಗ ಈ ರೀತಿ ನೋಡಿದ್ರಲ್ಲ, ಇಡೀ ಸೆರಗಲ್ಲಿ ಈ ಸ್ಟೆಪ್ಪು ಹೀಗೆ ಕಂಟಿನ್ಯೂ ಆಗುತ್ತಾ ಹೋಗುತ್ತೆ. ಇದರಲ್ಲೇನು ಎಕ್ಸ್ಟ್ರಾ ಚೇಂಜಸ್ ಏನಿಲ್ಲ ನೋಡಿ. ಇದನ್ನು ಇಲ್ಲಿ ಲಾಕನ್ನು ಮಾಡ್ಕೊಳ್ಳುವಂಥದ್ದು ನೋಡಿ, ಕರೆಕ್ಟಾಗಿ ಇಲ್ಲಿಗೆ ಲಾಕನ್ನು ನೋಡಿ, ಇದೇ ರೀತಿ ಇಲ್ಲಿ ನೋಡಿ, ಇಲ್ಲಿ 4 ಚೈನನ್ನು ಹಾಕೊಂಡೆ. 4 ಚೈನ್ ಹಾಕಿ ನಾವು 4 ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಿಕೊಂಡೆ. ಪುನಃ 5 ಚೈನ್ ಹಾಕಿ ಈ ಕಡೆಯಿಂದ 4 ಚೈನಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ. ಪುನಃ 5 ಚೈನ್ ಹಾಕ್ಬಿಟ್ಟು ಇಲ್ಲಿಂದ 4 ಚೈನ್ಗೆ ಲಾಕ್ ಮಾಡಿದ್ದೀನಿ. ಪುನಃ 5 ಚೈನನ್ನು ಹಾಕಿ ಈ ಕಡೆಯಿಂದ ಈ ಎಡ್ಜಿ ಟಿಪ್ಪಿಂದ ನಾವು 4 ಚೈನ್ಗೆ ಲಾಕನ್ನು ಮಾಡ್ಕೊಂಡಿದ್ದೀನಿ. ಇದೇ ಥರ ಎಂಟೈರ್ ಸೀರೆಗೂ ಇದೇ ರೀತಿ ಹೋಗುತ್ತೆ. ಈ ಡಿಸೈನ್ ನೋಡಿದ್ರಲ್ಲ ನೋಡಿ, ಈ ರೀತಿ ಬಂದಿದೆ ಡಿಸೈನು. ನಾ ಕೊನೇಲಿ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಫಸ್ಟ್ ಈ ಬೇಸ್ ಲೈನನ್ನು ಈಗ ನೋಡಿದ್ರಲ್ಲ, ಅರ್ಥ ಆಗೋ ರೀತಿ ಹೇಳಿದ್ದೀನಿ. ಫುಲ್ ಸೀರೆ ಇದೇ ರೀತಿ ಬೇಸಲ್ಲೇ ಹೋಗುತ್ತೆ. ಇದು ಲಾಸ್ಟ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಸಿಗ್ತೀನಿ. ಆ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದೇ ರೀತಿ ಬರಲಿ. ಈಗ ಸ್ಟೆಪ್ಪೆಲ್ಲ ಆದ ನಂತರ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ 4 ಚೈನ್ ಹಾಕಿದ್ವಲ್ಲ, ಅದು ಬಿಟ್ಟು ಈ 5 ಚೈನ್ ಕೆಳಗಡೆ ನಾವು ಒಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಒಂದು ಲಾಕನ್ನು ಮಾಡ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಬೇಡ ಅಂದರೆ ಬೇಡ, ಯಾಕೆ ಅಂದರೆ ಕ್ರೋಶೆಟ್ ಸ್ವಲ್ಪ ಉದ್ದ ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತ್ರಿಬಲ್ ಕ್ರೋಶೆಟ್ ಮಾಡ್ತಾ ಇರೋದು ಈಗ ನೋಡಿ. ಇದು ಫಸ್ಟು ಲಾಕುಗೆ ಫಿಟ್ಟಾಗಿರುತ್ತೆ, ಹಾಕೊಳ್ಳಿ. ನೆಕ್ಸ್ಟ್ ಏನು ಬೇಕಾಗಿಲ್ಲ. ನೋಡಿ, ಸೂಜಿ ಮೇಲೆ 2 ಸತಿ ದಾರ ತಗೊಂಡು ಇಲ್ಲಿ ಇನ್ನೊಂದು ಆಯ್ತಲ್ಲ ನೋಡಿ, 5 ಚೈನ್ ಗ್ಯಾಪು, ಅಲ್ಲಿಗೆ ನಾವು ತ್ರಿಬಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಎರಡರಲ್ಲೊಂದು, ಎರಡರಲ್ಲೊಂದು, ನೋಡಿ ಎರಡರಲ್ಲೊಂದು 3 ಲೋಪ ಆಯಿತು. ಪುನಃ ಎರಡರಲ್ಲೊಂದು ತಗೊಂಡ್ರೆ ನೋಡಿ ಇದು 2 ಲೋಪ ಆಯಿತು. ಈಗ ಪುನಃ ಈ ಎರಡರಲ್ಲೊಂದು ತಗೊಂಡ್ರೆ ಇದನ್ನು ನಾವು ತ್ರಿಬಲ್ ಕ್ರೋಶೆಟ್ ಅಂತೀವಿ. ಈಗ ನಾವು ಇದಕ್ಕೆ ಪಿಕಾಟ್ಸ್ ಮಾಡಬೇಕಂತ 3 ಚೈನನ್ನು ಹಾಕೊಳ್ಳೋಣ. 1, 2, 3. ಈ 3 ಚೈನನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿ ಈ ತ್ರಿಬಲ್ ಕ್ರೋಶೆಟ್ ಮಧ್ಯ ಸೈಡಲ್ಲಿ ಜಾಗ ಇದೆಯಲ್ಲ, ಅದರೊಳಗಡೆಯಿಂದ ಹಾಕ್ಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋದು. ನೋಡಿ, ಒಂದು ಪಿಕಾಟ್ಸ್ ಆಯಿತು. ಪುನಃ ತ್ರಿಬಲ್ ಕ್ರೋಶೆಟ್ಟಾಗೆ 2 ಸತಿ ಸೂಜಿ ಮೇಲೆ ದಾರನ ತಗೊಳ್ಳೋಣ. ನೋಡಿ, ಈ ರೀತಿ ಈ ಥರದ 9 ಬರುತ್ತೆ. 9ರಿಂದ 10, 10ರ ಮೇಲೆ ಮಾಡಬೇಡಿ, 9 ಆದರೆ ಸಾಕಾಗತ್ತೆ. 10 ಮಾಡ್ಬೋದು. ನೋಡಿ, ಈಗ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಮಾಡಿ ತ್ರಿಬಲ್ ಕ್ರೋಶೆಟ್ ಆಯಿತು. ಈಗ ನೋಡಿ, ಈಗ ಪೀಕಾಕ್ ಡಿಸೈನ್ ಮಾಡೋದಕ್ಕೆ 3 ಚೈನನ್ನು ಹಾಕ್ಬಿಟ್ಟು ಇದೇ ರೀತಿ ನಾವು 9 ಪಿಕಾಟ್ಸ್ಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ತಂದು ಇಲ್ಲಿಂದ ಲಾಕ್ ಮಾಡ್ಕೊಳ್ಳೋದು. ಇದು 9 ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. 9 ಕ್ರೋಶೆಟನ್ನು ಮಾಡ್ತಾಯಿದ್ದೀನಿ ನಾನು. ಲಾಸ್ಟಲ್ಲಿ ಇದನ್ನು ಲಾಕ್ ಮಾಡ್ಕೊಂಡ್ರೆ ಇದನ್ನು ಲಾಕ್ ಮಾಡ್ಕೊಂಡು ಈಗ ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಇದು ಅಷ್ಟೇ ಒಂದು ಇಲ್ಲಿಗೆ ದಾರ ಕುಚ್ಚು ಕಟ್ಟೋದಕ್ಕೆ ಇದೊಂದು ಆರ್ಚ್, ಇದೊಂದು ಆರ್ಚು. ಈ ಆರ್ಚನ್ನು ನೋಡಿ ಇಲ್ಲಿ 5 ಚೈನ್ ಹಾಕಿದ್ದೀನಲ್ಲ, ಇದಕ್ಕೆ ಇದ್ರ ಎಂಡ್ ಅದೇ ನೋಡಿ ಲಾಕ್ ಮಾಡಿರುವಂಥದ್ದು, ಅಲ್ಲಿಗೆ ಲಾಕ್ ಮಾಡ್ಕೊಂಡ್ರೆ ಉದ್ದವಾಗಿ ಆರ್ಚ್ ಏನು ಐತೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ಬಂದಿರುವಂಥದ್ದು ಇದು ಕುಚ್ಚಿಗೆ ನಾವು ಮಾಡ್ಕೋಬೇಕಾಗತ್ತೆ. ಒಂದು ಕುಚ್ಚು, ಒಂದು ಮತ್ತು ಆರ್ಚು, ಇಷ್ಟು ಈ ರೀತಿ ಇದಕ್ಕೆ ಸಿಂಗಲ್ ಕ್ರೋಶನ ಹಾಕಬೇಕು. ಇದೇ ರೀತಿ ನಾನು ನೋಡಿ ಇದಕ್ಕೆ 4 ಸಿಂಗಲ್ ಕ್ರೋಶನ ಹಾಕೊಳ್ಳೋಣ. ಇದು ಇಲ್ಲಿ ನಾವು ಏನಕ್ಕೆ ಉಪಯೋಗಿಸ್ತೀವಿ ಅಂದರೆ 4 ಅದು ಎಷ್ಟು ಇದೆ ಅಷ್ಟು ಆಗೋ ಗಂಟ ಸಿಂಗಲ್ ಕ್ರೋಶನ ಹಾಕೊಳ್ಳಿ. ಈಗ ಇದಿಷ್ಟು ಆಗಿದೆ. ಇದು ಕುಚ್ಚು ಕಟ್ಟೋದಕ್ಕೆ ಇದೇ ರೀತಿ ಇಡೀ ಸ್ಯಾರಿ ಬರುತ್ತೆ ನೋಡಿ. ಸ್ಲ್ಯಾಂಟಿಂಗ್ ಆರ್ಚು ಇದು ಬಂದಿದೆ, ಎಷ್ಟು ಹತ್ತತ್ರಕ್ಕೆ ಬಂದಿದೆ ನೋಡಿ. ಇದಕ್ಕಿಂತ ಕಡಿಮೆ ಈ ಆರ್ಚ್ ಬಂದಿದೆ, ಈ ಆರ್ಚ್ಗಿಂತ ಕಡಿಮೆ ಈ ಆರ್ಚ್ ಬರುತ್ತೆ. ಇದು ಎಂಡ್ ಆಗುತ್ತೆ. ಇದಕ್ಕೆಲ್ಲ ನಾನು ಕೊನೆಯಲ್ಲಿ ಬೇಕಂತಂದರೆ ನಾವು ಈ ಮೆರೂನ್ ಕಲರ್ ಏನಿದೆಯಲ್ಲ ಇದಕ್ಕೆ ನಾವು ಸ್ಟೋನ್ ಚೈನನ್ನು ಅಥವಾ ಬಾಲ್ ಚೈನು ಎರಡನ್ನೂ ನಾವು ಇದಕ್ಕೆ ಪೇಸ್ಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾವ ರೀತಿ ಬರುತ್ತೆ ಅಂತ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಕುಚ್ಚು ಕಟ್ಟಿ ಎಲ್ಲ ಆದಮೇಲೆ ನೋಡ್ತಾಯಿರಿ. ಮತ್ತು ಇದು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ಇಲ್ಲಿರುವಂಥ ದಾರನ ನಾವು ಇದಿಷ್ಟನ್ನು ನೀಟಾಗಿ ಕೆಳಗಡೆ ಪೇಸ್ಟ್ ಮಾಡಬೇಕು. ಇದೆಲ್ಲವನ್ನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಈಗ ಇದು ಮುಗಿದ ಮೇಲೆ ಎಲ್ಲ ಸ್ಟೆಪ್ಪೆಲ್ಲ ಆದ ನಂತರ ನೋಡ್ತಾ ಇದ್ದೀರಲ್ಲ, ಸ್ಟೆಪ್ಪಾಗಿ ಕುಚ್ಚೆಲ್ಲ ಹಾಕಿದ ನಂತರ ಡಿಸೈನ್ ಈ ರೀತಿ ಕಾಣಿಸುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ. ಥ್ರೆಡ್ ವರ್ಕೇ ಜಾಸ್ತಿ ಇರೋದ್ರಿಂದ ನಾವು ಇದಕ್ಕೆ ಮಿನಿಮಮ್ 1000 ರೂಪಾಯಿ ಚಾರ್ಜ್ ಮಾಡಲೇಬೇಕಾಗತ್ತೆ. ಯಾಕೆಂದರೆ ತುಂಬಾ ಕೆಲಸ ಇದೆ ಇದಕ್ಕೆ. ಅದಕ್ಕೋಸ್ಕರ ಪ್ಲೇಸ್ ಡಿಫೆನ್ಸ್ ನಾನು ಇದಕ್ಕೆ ಕಡಿಮೆ ಅಂದರೂ ಒಂದು 1300 ರೂಪಾಯಿವರೆಗೂ ಚಾರ್ಜನ್ನು ತಗೊಂಡಿದ್ದೀನಿ. ಈಗ ಮಾಮೂಲಿ ಕಸ್ಟಮರು ನಮ್ಮ ಹತ್ರನೇ ಸ್ಟಿಚ್ ಎಲ್ಲ ಮಾಡಿಸ್ತಾರೆ ವರ್ಕೆಲ್ಲ ಅಂತಂದಾಗ ಈ ರೀತಿ ಎಲ್ಲ ತಗೋಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಪ್ಲೇಸ್ ಡಿಫೆನ್ಸ್ ಯಾವ ರೀತಿ ನಿಮ್ಮ ಹಳ್ಳಿ ಇದೆಯೋ ಸಿಟಿ ಇದೆಯೋ ನೋಡಿಕೊಂಡು ತಗೊಳ್ಳಿ. ಆದರೆ 1000 ರೂಪಾಯಿಗಿಂತ ಕಡಿಮೆ ತಗೋಬೇಡಿ, ಯಾಕೆಂದರೆ ತುಂಬಾ ಕೆಲಸ ಇದೆ ಫ್ರೆಂಡ್ಸ್ ಇದು. ಈಗ ನೋಡಿ, ನಾನು ಬರೀ ಸೆರಗಿಗೆ ಕಾಣಿಸುವಷ್ಟು ಮಾತ್ರ ಹಾಕಿದ್ದೀನಿ, ಅವ್ರು ಅಷ್ಟೇ ಸಾಕು ಅಂತ ಹೇಳಿದ್ರಿಂದ. ನೋಡಿ, ಇದನ್ನು ಸ್ಟೋನ್ ಚೈನನ್ನು ಇದಕ್ಕೆ ಪೇಸ್ಟ್ ಮಾಡಿದ್ದೀನಿ. ನೀವು ಬೇಕಂದರೆ ಸೀರೆ ಫುಲ್ಲು ಅದು ನಿಮಗೆ ವರ್ಕ್ ಮಾಡೋದಕ್ಕೆ ಕೊಟ್ಟಿರ್ತಾರೆ ನೋಡಿ, ಕ್ರೋಸ ಕುಚ್ಚು ಹಾಕೋದಕ್ಕೆ. ನೋಡಿ, 3 ಸ್ಟೆಪ್ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು.
ಇನ್ನು ಕಾಂಬಿನೇಷನಲ್ಲಿ ದಾರ ಥ್ರೆಡ್ ಕಲರ್ಸ್ ಸಿಕ್ಕಿದ್ರಂತೂ ತುಂಬಾ ಲೆಂತಿಯಾಗಿ ಜೊತೆಗೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋದಲ್ಲಿ ಏನನ್ನಿಸ್ತು ಅಂತ ಖಂಡಿತ ತಿಳಿಸಿ. ಆದಷ್ಟು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋಗೆ ಲೈಕ್ ಕೊಡಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಒಳ್ಳೆ ಡಿಸೈನು, ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.